ಸಿರವಾರ ಪಟ್ಟಣದಲ್ಲಿ ಶ್ರೀ ಶರಣ ಮಡಿವಾಳ ಮಾಚಿದೇವ ಜಯಂತಿಯನ್ನು ಕುಂಭ ಕಳಸದೊಂದಿಗೆ ಅದ್ದೂರಿಯಾಗಿ ಆಚರಣೆ. ಸಮಾಜದಲ್ಲಿನ ಅಸಮಾನತೆ, ಅಸ್ಪೃಶ್ಯತೆಯಂಥ ಕಲ್ಮಶಗಳನ್ನು ಸ್ವಚ್ಛಗೊಳಿಸಲು ಶ್ರಮಿಸಿದ ಮಹಾನ್ ವಚನ ಸಾಹಿತ್ಯ ರಕ್ಷಕ ವೀರಗಾಣಾಚಾರಿ ಶಿವಶರಣ ಶ್ರೀ ಮಡಿವಾಳ ಮಾಚಿದೇವ ಜಯಂತಿಯನ್ನು ಪಟ್ಟಣದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ಪಟ್ಟಣದಲ್ಲಿ ಶನಿವಾರದಂದು ಶ್ರೀ ಶರಣ ಮಡಿವಾಳ ಮಾಚಿದೇವ ಜಯಂತಿ ಅಂಗವಾಗಿ ಸಮಾಜದ ವತಿಯಿಂದ ನಡೆದ ಕಾರ್ಯಕ್ರಮದಲ್ಲಿ ಪಿಡಬ್ಲ್ಯೂಡಿನಿಂದ ಬಸವ ವೃತ್ತದವರೆಗೆ ಕುಂಭ ಕಳಸದೊಂದಿಗೆ ಶ್ರೀ ಮಡಿವಾಳ ಮಾಚಿದೇವ ಅವರ ಭಾವಚಿತ್ರವನ್ನು ಸಮಾಜದ ಹಿರಿಯ ಮುಖಂಡರು, ಮಹಿಳೆಯರು, ಯುವಕರು, ಮಕ್ಕಳು ಅದ್ದೂರಿಯಾಗಿ ಮೆರವಣಿಗೆ ಮಾಡುವ ಮೂಲಕ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಿದರು. ಇದೇ ವೇಳೆ ಪಟ್ಟಣದ ನೀಲಂ ಕಾಲೋನಿಯಲ್ಲಿ ಶ್ರೀ ಶರಣ ಮಡಿವಾಳ ಮಾಚಿದೇವ ಅವರ ನೂತನ ನಾಮಫಲಕವನ್ನು ತಹಸೀಲ್ದಾರ್ ರವಿ ಎಸ್ ಅಂಗಡಿಯವರು ಮಡಿವಾಳ ಮಾಚಿದೇವ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಮಾಲಾರ್ಪಣೆ ಮಾಡಿ ನೂತನ ಪುತ್ಥಳಿ ಅನಾವರಣಗೊಳಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವೈ ಭೂಪನಗೌಡ, ಉಪಾಧ್ಯಕ್ಷೆ ಲಕ್ಷ್ಮೀ ಆದ್ಯಪ್ಪ ನಾಯಕ್, ಚುಕ್ಕಿ ಉಮಾಪತಿ ಸೌಕಾರ್, ಉದಯ್ ಕುಮಾರ್ ಸೌಕಾರ್, ರಮೇಶ್ ದರ್ಶನ್ಕರ್, ನಾಗಪ್ಪ ಪತ್ತಾರ್, ಕರವೇ ಅಧ್ಯಕ್ಷ ರಾಘವೇಂದ್ರ ಕಾಜನಗೌಡ, ಹುಚ್ಚಪ್ಪ ಸೈದಾಪುರ್, ಶರಣಪ್ಪ ಸಿರವಾರ್, ರಾಮು ಗಿಂಡಿ, ಹುಲಿಗೆಪ್ಪ ಮಡಿವಾಳ, ಸಂತೋಷ್ ಜಕ್ಕಲ್ದಿನ್ನಿ ಸೇರಿದಂತೆ ಪಟ್ಟಣ ಪಂಚಾಯತಿ ಸರ್ವ ಸದಸ್ಯರು ಹಾಗೂ ಮಡಿವಾಳ ಮಾಚಿದೇವ ಸಮಾಜದ ಹಿರಿಯ ಮುಖಂಡರು, ಮಹಿಳೆಯರು, ಯುವಕರು, ಮಕ್ಕಳು ಉಪಸ್ಥಿತರಿದ್ದರು. ಪ್ರಜಾ ನ್ಯೂಸ್ ಜೊತೆ ಹಿದಾಯತ್ ದೊಡ್ಮನೆ, ಸಿರವಾರ್. ಧನ್ಯವಾದಗಳು.